ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ನೋಡಿ ಈ ಥರ ರಜಾಯಿಗೆ ಒಂದು ಸ್ಟೋರೇಜ್ ಬ್ಯಾಗ್ ಹೊಲಿಯೋದು ಹೇಗೆಂದು ತೋರಿಸಿಕೊಡುತ್ತೇನೆ. ನೋಡಿ, ನಾನು ಇದನ್ನು ಹೀಗೆ ದಾರಕ್ಕೆ ಮಡಚಿ ರೋಲ್ ಮಾಡಿ ದಾರ ಕಟ್ಟಿಟ್ಕೊಂಡಿದ್ದೀನಿ, ಇಲ್ಲ ಅಂದರೆ ಅದು ಸ್ಪ್ರೆಡ್ ಆಗಿಬಿಡುತ್ತಲ್ಲ. ನೋಡಿ, ಇದು ಈಗ ಸುತ್ತಳತೆ 34 ಇಂಚಿದೆ. ಈ ಸುತ್ತಳತೆ ಇದಕ್ಕೆ ಎರಡು ಮೇನ್ ಫ್ಯಾಬ್ರಿಕ್ಕು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೌಂಡ. ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದು ನಾನು ಬೇಸಿಗೆ ರೈಸ್ ಬ್ಯಾಗ್ ಉಪಯೋಗಿಸ್ತೀನಿ. ಇದು 18 ಮತ್ತು 18 ಇಂಚಿಂದು ಒಂದು ಸ್ಕ್ವೇರ್ ಪೀಸ್ ಕಟ್ ಮಾಡಿಕೊಂಡೆ. ನೋಡಿ, ಇದ್ರ ಹೀಗೆ ಒಂದು ತ್ರಿಕೋನ ಆಕಾರದಲ್ಲಿ ಮಡಚೆ, ಹಾಗೆ ಇನ್ನೊಂದು ಸಾರಿ ಮತ್ತೆ ತ್ರಿಕೋನದಲ್ಲಿ ಮಡಚಿ ಅದನ್ನು ನೀಟ್ ಮಾಡ್ಕೊತೀನಿ. ನೋಡಿ, ಈಗ ಮೇಲಿನ ಕಾರ್ನರಿಂದ 8.5 ಇಂಚಿಗೆ ಗುರ್ತ ಹಾಕ್ತಾ ಹೋಗ್ತೀನಿ. ನೋಡಿ, ಸುತ್ತಲೂ ಅದೇ ಪಾಯಿಂಟಿಂದ 8.5 ಇಂಚಿಗೆ ಗುರ್ತ ಹಾಕ್ತಾ ಹೋಗ್ತೀನಿ. ನೋಡಿ, ಗುರ್ತ ಹಾಕಿದ ಪಾಯಿಂಟೆಲ್ಲ ಜಾಯಿಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಇದ್ದಿದ್ದ ಕಟ್ ಮಾಡಿ ತೆಗಿತೀನಿ. ನಾವು ಸ್ಕ್ವೇರು ನಮಗೆ ಈಗ 8 ಇಂಚು ಇದು ಬೇಕಂದರೆ ನಾವು 1 ಇಂಚು ಜಾಸ್ತಿನೇ ಇದು ಸ್ಕ್ವೇರ್ ಇಟ್ಕೋಬೇಕು. ನಮಗೆ ರೌಂಡ 8 ಇಂಚು ಬೇಕಂದರೆ 8 7 16 ಅಲ್ಲ, 17 ಇಂಚಿಂದ ಇಟ್ಕೋಬೇಕು. ನೋಡಿ, ಈಗ ನಾನು ಇದು 3 ಪೀಸು ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಈಗ ಇದರ ಉದ್ದ ಎಷ್ಟಿದೆ ನೋಡ್ಕೋತೀನಿ. ಉದ್ದದ ಕ್ಕಿಂತ 22 ಇಂಚಿದೆ, 1-2 ಇಂಚು ಜಾಸ್ತಿ 24 ಇಂಚಿಂದು ಒಂದು ಬಟ್ಟೆ ತೊಗೊಂಡಿಟ್ಕೊಂಡಿದ್ದೀನಿ. ನೋಡಿ, ಇದು ಸುತ್ತಳತೆಗೆ ನೋಡಿ ರೌಂಡಿಂದ ಇದು 52 ಇಂಚು ಬರುತ್ತೆ. ಹಾಗೆ ಇದು ಡಬಲ್ ಮಡಿಕೆಯಲ್ಲಿ ನಾನು ನೋಡಿ ಇದು ಪೀಸ್ ತೊಗೊಂಡಿದ್ದೀನಿ. ಇದು ಆಮೇಲೆ ನಮಗೆ ರೌಂಡ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಬೇಸು, ಅದಕ್ಕೆ ಜಾಯಿಂಟ್ ಮಾಡ್ತಾ ಹೋಗಬೇಕು. ನೋಡಿ, ಈಗ ಮೊದಲಿಗೆ ನಾನು ಇದೇನು ರೌಂಡ್ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೇನಲ್ಲ, ಅದು ಮೊದಲು ಪ್ಲಾಸ್ಟಿಕ್ ಕೆಳಗೆ ಇಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಟೆ ಇಟ್ಕೊಂಡು, ಹಾಗೆ ಇನ್ನೊಂದು ಬಟ್ಟೆಯನ್ನು ಉಲ್ಟಾ ಮುಖ ಇಟ್ಕೊಂಡು ಮಧ್ಯೆ ಒಂಚೂರು ಗ್ಯಾಪ್ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಪಿನಪ್ ಮಾಡಿದ್ದಾಯಿತು. ಈಗ ಸ್ಟಿಚ್ ಹಾಕ್ತೀನಿ.
ಸ್ಟಿಚ್ ಹಾಕಿದ್ದಾಯಿತು. ಈಗ ಎಕ್ಸ್ಟ್ರಾ ಇದ್ದಿದ್ದ ಬಟ್ಟೆನೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ಹಾಗೆ ಇದು ಉಲ್ಟಾ ಮಾಡಲಿಕ್ಕೆ ಈಸಿ ಆಗಲಿ ಅಂತ ಸುತ್ತಲೂ ಹೊಲಿಗೆ ಈ ಕಡೆ ಏನು ಜಾಗ ಇದೆಯಲ್ಲ ಅದೆಲ್ಲ ಸಣ್ಣ ಸಣ್ಣ ರೌಂಡಾಗಿ ಕಟ್ ಹಾಕ್ಕೊಬರ್ತೀನಿ. ನೋಡಿ, ಈಗ ಎರಡೇನು ಬಟ್ಟೆ ಇದೆಯಲ್ಲ ಅದ್ರ ಮಧ್ಯ ಕೈ ತೂರಿಸಿ ಇದೇನು ಬೇಸು ಸೀದಾ ಮಾಡ್ತೀನಿ. ನೋಡಿ, ಕೈ ತೂರಿಸಿ ಎಲ್ಲ ನೀಟಾಗಿ ಓಪನ್ ಮಾಡಿಕೊಂಡೆ. ಈಗ ಇಲ್ಲೇನು ಉಲ್ಟಾ ಮಾಡಲಿಕ್ಕೆ ಓಪನ್ ಮಾಡಿದ್ವಲ್ಲ ಆ ಜಾಗ ಹೊಲಿಗೆ ಹಾಕಿ ಕಂಪ್ಲೀಟ್ ಮಾಡ್ಕೋತೀನಿ. ಈಗ ಈ ಬಟ್ಟೆ ಮೇಲೆ ನಾನೇನು ಅದು ರೌಂಡ್ ಇದು ಅಳತೆ ಮಾಡಿದ್ದೀನಲ್ಲ ಅದರ ಪ್ರಕಾರ ಬಟ್ಟೆ ತೊಗೊಂಡಿದ್ದೀನಲ್ಲ 52 ಇಂಚು, ಅದ್ರ ಜಾಯಿಂಟ್ ಮಾಡ್ತಾ ಬರ್ತೀನಿ. ನಾವು ಒಂಚೂರು ಜಾಸ್ತಿನೇ ಇಟ್ಕೋಬಹುದು, ಆಮೇಲೆ ಹೆಚ್ಚಿದ್ರೂ ಕಟ್ ಮಾಡಿ ತೆಗಿಬೇಕಾಗ್ತದೆ. ನೋಡಿ, ನಾನೊಂದು ಅರ್ಧ ಒಂದು ಇಂಚು ಗ್ಯಾಪ್ ಬಿಟ್ಟು ಆಮೇಲೆ ಸುತ್ತಲೂ ಸ್ಟಾರ್ಟಿಂಗ್ ಒಂದು 2-3 ಪಿನ್ ಹಾಕ್ಕೊಂಡಿದ್ದೀನಿ. ಪಿನ್ ಹಾಕ್ಕೊಂಡು ಹೊಲಿಗೆ ಹಾಕ್ತಾ ಬರ್ತೀನಿ ಸುತ್ತಲೂ. ನೋಡಿ, ರೌಂಡ್ ಪೀಸ್ ಏನು ಬೇಸ್ ಇದೆಯಲ್ಲ ಅದಕ್ಕೆ ಈ ಮೇನ್ ಫ್ಯಾಬ್ರಿಕ್ ಕೂಡಿಸ್ತಾ ಬರ್ತೀನಿ. ರೌಂಡಾಗಿ ನಿಧಾನವಾಗಿ ಹೊಲಿಗೆ ಹಾಕ್ತಾ ಬರಬೇಕು, ಎರಡು ಸರಿ ನೀಟಾಗಿ ಜೋಡಿಸ್ಕೋತಾ. ನೋಡಿ, ಎಂಡಿಗೆ ನಾನು ಒಂಚೂರು ಬಟ್ಟೆ ಹೆಚ್ಚಾಯಿತು. ನಾ ಮೊದಲೇ ಹೇಳಿದಾಗೆ ಒಂಚೂರು ಜಾಸ್ತಿನೇ ಇಟ್ಕೋಬೇಕು, ಆಮೇಲೆ ಹೇಳಲಿಕ್ಕೆ ಬರೋದಿಲ್ಲ ರೌಂಡಿದು, ಸ್ವಲ್ಪ ಅಳತೆ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಮತ್ತೆ ತ್ರಾಸಾಗುತ್ತೆ. ಈಗ ನಾನು ಮೊದಲೇನು ಒಂದು ಅರ್ಧ ಇಂಚ್ ಬಿಟ್ಟಿದ್ದೀನಲ್ಲ ಅದಕ್ಕೆ ಈ ಬಟ್ಟೆ ಇದು ತಂದು ಸ್ವಲ್ಪ ಓವರ್ಲ್ಯಾಪ್ ಮಾಡಿ ಹೊಲ್ಕೊಂಡು ಸ್ಟಿಚ್ ಎಂಡ್ ಮಾಡ್ತೀನಿ. ನೋಡಿ, ಹೀಗೆ ಹೊಲ್ಕೊಂಡೆ. ಈಗ ಎಕ್ಸ್ಟ್ರಾ ಇದ್ದಿದ್ದ ಬಟ್ಟೆನ ಕಟ್ ಮಾಡಿ ತೆಕ್ಕೊಬಿಡ್ತೀನಿ. ಕಟ್ ಮಾಡಿ ತೆಕ್ಕೊಂಡು ಸ್ವಲ್ಪ ಇದು ಜಾಗ ಬಿಟ್ಟು ಅದು ಆಮೇಲೆ ಲಾಡಿ ಹಾಕ್ಲಿಕ್ಕೆ ಮಡ್ಚಿ ಹೊಲಿಬೇಕಲ್ಲ, ಹೀಗೆ ಸುತ್ತಲೂ ಹೊಲಿಗೆ ಹಾಕಿ ಸುತ್ತಲೂ ಅದನ್ನು ಕ್ಲೋಸ್ ಮಾಡ್ತೀನಿ. ನೋಡಿ, ಈಗ ಲಾಡಿ ಹಾಕಲಿಕ್ಕೆ ಈ ಥರ ಸ್ವಲ್ಪ ಗ್ಯಾಪ್ ಇಟ್ಟಿದ್ದೀನಲ್ಲ, ಅದು ಫಿನಿಶಿಂಗ್ ಮಾಡ್ಕೋತೀನಿ. ನೋಡಿ, ಲಾಡಿ ಹಾಕಲಿಕ್ಕೆ ಒಂಚೂರು ಬಟ್ಟೆ 1-1.5 ಇಂಚಾಗೋಷ್ಟು ಮಡಚ್ಕೊಂಡು ಅದರ ಮತ್ತೆ ಒಂದು 1/4 ಇಂಚು ಒಳಗೆ ತಗೊಂಡು ಮಡಚಿ ಸುತ್ತಲೂ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ ಹೇಗೆ ಮಡ್ತೀನಿ ಅಂತ ನೋಡಿ. ಮೊದಲು 1/4 ಇಂಚು ಇದು ಮಾಡಿಕೊಂಡು ಇಲ್ಲಿ ಸುಮಾರು 1.5 ಇಂಚು ಇದಕ್ಕೆ ಕಂಡು ಹೊಲಿಗೆ ಹಾಕ್ಕೊಂಡು ಬಂದೆ. ಈಗ ಅದರೊಳಗೆ ಲಾಡಿ ತೋರಿಸ್ತೀನಿ. ಲಾಡಿ ಆಲ್ರೆಡಿ ಹೊಲಿದಿಟ್ಕೊಂಡಿದ್ನಲ್ಲ, ಅದ್ರ ತೋರಿಸ್ತೀನಿ. ನಾನು ಸ್ವಲ್ಪ ಉದ್ದನೇ ಲಾಡಿ ಹೊಲ್ಕೊಂಡಿದ್ದೇನೆ, ಆಮೇಲೆ ಹೆಚ್ಚಿದ್ದಿದ್ದು ಕಟ್ ಮಾಡಿ ತೆಗಿಬೋದು. ಈಗ ನೋಡಿ, ನಿಮಗೆ ಇದು ಆರ್ಗನ್ ಇದರಲ್ಲಿ ಇಟ್ಟು ತೋರಿಸ್ತೀನಿ, ರಜಾಯಿ ಇಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಚೆಂದಾಗಿ ಎಷ್ಟು ಸುಲಭವಾಗಿ ಒಂದು ಆರ್ಗನೈಸರ್ ರೆಡಿ ಆಯಿತು.